ವೀರಶೈವ ಲಿಂಗಾಯತದ ಬಗ್ಗೆ ಹೇಳಿದ್ರಿ. ಇದು ಶಿವಕುಮಾರ್ ಸ್ವಾಮೀಜಿಗಳು ಮೊದಲನೇ ಬಾರಿ ಬಳಸಿರೋದು. ಆದರೆ ನಾಡೋಜ ಡಾಕ್ಟರ್ ಎಂ ಚಿದಾನಂದ ಮೂರ್ತಿಗಳು ಸಂಶೋಧಿಸಿ ಸತ್ಯವನ್ನು ಹೇಳಿದ್ದಾರೆ. ಬಸವಣ್ಣವರ ಅರವತ್ತು ಅಂದರೆ ಜೀವಮಾನದ ಅರವತ್ತು ವರ್ಷದ ಮೊದಲೇ ಕೇಶಿರಾಜ ಅನ್ನೋ ಚಾಲುಕ್ಯ ಚಕ್ರವರ್ತಿ ಅವರ ಕಂದ ಪದ್ಯದಲ್ಲಿ ವೀರಶೈವ ಲಿಂಗಾಯತ ಅನ್ನೋದು ಇದೆ. ಎರಡನೇದು, ಹೌದು, ಎರಡನೇದು ಚಿದಾನಂದ ಮೂರ್ತಿಗಳು ದಿ ಹಿಂದೂ ಲಿಂಗಾಯತ್ ವೀರ್
ಅಂದರೆ ಬಸವಣ್ಣವ್ರು ಬಸವಣ್ಣವ್ರಿಗಿಂತಲೂ ಮುಂಚೆನೇ ವೀರಶೈವ ಲಿಂಗಾಯತ ಅನ್ನುವ ಶಬ್ದ ಇತ್ತು ಅಂತನಾ?
ಲಿಂಗಾಯತ ಅನ್ನೋದು ಅವರು ಇತ್ತು ಅಂತ ಚಿದಾನಂದ ಮೂರ್ತಿಗಳು ಪ್ರತಿಪಾದಿಸಿದರು.
ಅಲ್ರಿ ನೋಡ್ರಿ,
ಹ್ಞೂ ಅಲ್ಲಿ ನನಗೆ ಇದ್ರ ಬಗ್ಗೆ ಜ್ಞಾನ ಸ್ವಲ್ಪ ಕಡಿಮೆ.
ಕೇಶಿರಾಜ ಅಂತ ಚಾಲುಕ್ಯ
ನಾನು ನಾನು ಹಾಂ
ಒಂದು ಆ
ಚಕ್ರವರ್ತಿ ಅವರು ಸಂಶೋಧಕರು ಅಂದರೆ
ಓಕೆ.
ಶರಣರು ಮತ್ತು ಆಚಾರ್ಯರು ಅಂತ ಏನು ಬರ್ತಾರಲಿಲ್ಲ, ಅವರಿಬ್ಬರ ಪೂರ್ವದಲ್ಲಿನೂ ಕೂಡ ಇದು ಇತ್ತು. ನಿಮ್ಮ ಗಮನ.
ಲಿಂಗಾಯತ ಶಬ್ದ ಇತ್ತಾ?
ಹೌದು ಹೌದು, ಲಿಂಗಾಯತನೂ ಇತ್ತು, ವೀರಶೈವನೂ ಇತ್ತು.
ವೀರಶೈವ. ಹಾಂ.
ಇವು ಎರಡೂ ಶಬ್ದ ಕನ್ನಡ ಯಾವಾಗ ಹುಟ್ಟಿದೆ ಆವಾಗ ಲಿಂಗಾಯತ ಹುಟ್ಟಿದೆ.
ಹ್ಞೂ
ಬಹಳ ಸ್ಪಷ್ಟವಾಗಿ ತಮಗೆ ನಾ ಹೇಳ್ಬಿಡ್ತೀನಿ. ಯಾಕಂದ್ರೆ ಲಿಂಗಾಯತ ಕನ್ನಡ ಶಬ್ದ, ವೀರಶೈವ ಸಂಸ್ಕೃತ ಶಬ್ದ.
ಹ್ಞೂ ಹೌದು. ಹ್ಞೂ
ಇದು ಭಾಷಾಭೇದನೇ ಹೊರತಾಗಿ ತತ್ವಭೇದ ಅಲ್ಲ ಅಂತಕ್ಕಂಥದ್ದನ್ನು ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿ ಬಹಳ ಮುಖ್ಯವಾಗಿ ವೀರಶೈವ ತತ್ವಗಳೇ ಬೇರೆ, ಲಿಂಗಾಯತ ತತ್ವಗಳೇ ಬೇರೆ ಅನ್ನುವಂಥ ಮಾತುಗಳನ್ನು ಕೇಳಿ ನಮಗೆ ಏನಪ್ಪ ಇದನ್ನೆಲ್ಲ ಓದಿದವರ ಹುಚ್ಚರೋ ಏನೀಗ ಹೇಳೋರ ಶಾನ್ಯರೋ ಗೊಂದಲವನ್ನು ಸೃಷ್ಟಿ ಮಾಡಿಬಿಟ್ಟಿದ್ದಾರೆ. ಅಂದ್ರೆ ನಾನು ಹೇಳ್ತಾ ಇರೋದು ಒಂದು, ನಮ್ಮಲ್ಲಿ ಆಯತ, ಸ್ವಾಯತ, ಸನ್ನಿಹಿತ ಅಂತ ಮೂರು ದೀಕ್ಷಾ ಕ್ರಮಗಳದಾವೆ. ದಯವಿಟ್ಟು ಎಲ್ಲ ನಾಡಿನ ಜನತೆ ಗಮನಿಸಬೇಕು. ಆ ಆಯತ, ಸ್ವಾಯತ, ಸನ್ನಿಹಿತ ಅಂತಕ್ಕಂಥದ್ದೇನು ಈ ಸಮಾಜದ ಹೆಣ್ಣು ಮತ್ತು ಗಂಡಿಗೆ ದೀಕ್ಷೆಯನ್ನು ಕೊಡುವ ಸಂದರ್ಭ ಬರ್ತದೆ, ಲಿಂಗ ದೀಕ್ಷೆಯನ್ನು. ಆ ಸಂದರ್ಭದಲ್ಲಿ ಆಯತ ದೀಕ್ಷೆ ಅಂತಂದ್ರೆ ಗುರು ಹಿಂಗೇನು ಕೊಡ್ತಿರ್ತಾನಲ್ಲ, ಶಿಷ್ಯ ಹಿಂಗೆ ಎಡಗೈಯನ್ನು ಒಡ್ಡಿ, ಗುರು ಬಲಗೈಯಿಂದ ಲಿಂಗವನ್ನು ಕೊಡ್ತಾನೆ, ಶಿಷ್ಯ ತನ್ನ ಎಡಗೈಯನ್ನು ಒಡ್ಡಿ ಹಿಂಗೆ ಚಾಚಿಗೊತ್ತಾನ, ಆಯತವನ್ನು ಮಾಡ್ಕೊಳ್ತಾನವ, ಬರಮಾಡಿಕೊಳ್ತಾ ಇದ್ದಾನೆ. ಏನನ್ನ? ಲಿಂಗವನ್ನು ಆಯತ ಮಾಡಿಕೊಳ್ತಾ ಇದ್ದಾನೆ. ಹಂಗಾಗಿ ಅವ ಆಯತ ಯಾವಾಗ ಆಯ್ತಲ್ಲ ಅವ ಲಿಂಗಾಯತ ಆಗಿಬಿಟ್ಟ. ಇಷ್ಟೇ ಅದು. ಅದ್ರಾಗ ಬಹಳ ವ್ಯತ್ಯಾಸ ಅಂತಕ್ಕಂಥದ್ದಿಲ್ಲ. ಆದ್ರೆ ಇವ್ರು ಏನು ಮಾಡಿಬಿಟ್ರು ಅಂತಂದು, ಈಗ ಸರ್ಕಾರದಿಂದ ಮುದ್ರಣಗೊಂಡಿರ್ತಕ್ಕಂತಹ ಪುಸ್ತಕಗಳಂತ ಏನದಾವಲ್ಲ, ಯಾರು ಇವತ್ತಿನ ದಿವಸ ಇದು ಲಿಂಗಾಯತ ಬೇರೆ ಅಂತೇನು ಹೇಳ್ತಕ್ಕಂಥವ್ರು ಅದಾರಲ್ಲ, ಅವರು ಬರೆದ ಪುಸ್ತಕಗಳನ್ನೇ ಆಧಾರವಾಗಿ ತಮಗೆ ನಾ ತೋರಿಸ್ಲಿಕ್ಕೆ ತಯಾರಿದ್ದೀನಿ. ಹಿಂದೆ ರಾ ಭಾಳ ದೊಡ್ಡ ದೊಡ್ಡವರು ನನಗೆ ಸಂವಾದಕ್ಕೆ ಬರಬೇಕು, ಬಹಿರಂಗಕ್ಕೆ ಬರ್ಬೇಕಂದಾಗ ನಾ ಹ್ಞೂ ಅಂದ್ಬಿಟ್ಟಿದ್ದೆ. ಎಲ್ಲ ತಯಾರಿ ಮಾಡ್ಕೊಂಡು ಬಿಟ್ಟಿದ್ದೆ ನಾನು. ವೀರಶೈವ ಅಂದ್ರೇನು, ಲಿಂಗಾಯತ ಅಂದ್ರೇನು, ಯಾವ್ಯಾವ ಗ್ರಂಥಗಳಲ್ಲಿ ಏನೇನಿದೆ, ವಚನ ಸಾಹಿತ್ಯದಲ್ಲಿ ಏನಿದೆ, ಎಲ್ಲದನ್ನೂ ತಯಾರು ಮಾಡ್ಕೊಂಡು ನಾ ಕುಂತ್ರೆ ನಾನಾ ಥರ ಕಾರಣ ಹೇಳಿ ಹಿಂದಕ್ಕೆ ಸರ್ಕೊಂಡ್ರು. ಈಗೂ ಕೂಡ ನಾವು ಯಾರು ಲಿಂಗಾಯತ ಪ್ರತ್ಯೇಕ ಅನ್ನೋರು ಅದೀರಿ,
ಬನ್ನಿ ಚರ್ಚೆಗೆ ಅಂತೀರಿ.
ಬರ್ರಿ ಬರ್ರಿ ಒಂದು ಕಡೆ ಕೂತ್ಕೊಂಡು ಮಾತಾಡೋಣ.
ಅಲ್ಲ.